ಹುಡುಗಿ ಮನ್ಸ ಅಳತೆ ಮಾಡಕ್ ಆಗಲ್ಲ ಅಂತ ಒಂದಿದೆ.
ಸರ್, ನೀವ್ ಹೇಳೋದು ತಪ್ಪು ಅದು.
ಹೇಗೆ?
ಹುಡ್ಗಿರ್ ತುಂಬಾ ಈಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ.
ಹೇಗೆ? ಅದನ್ನೇ ಪಾಯಿಂಟ್ಸ್ ಹೇಳಿ, ಹುಡುಗರಿಗೆ ಈಸಿ.
ಸರಿ ಹೇಳಿ, ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಹುಡುಗರು ಹಾಳಾಗೋದಕ್ಕೆ ಏನ್ ಮೇಜರ್ ತ್ರೀ ಪಾಯಿಂಟ್ಸ್ ಕೊಡ್ತೀರಾ?
ಫಸ್ಟ್ ಹುಡುಗಿರೆ. ಹುಡುಗಿರೆ.
ಏನಕ್ಕೆ ಹೇಳ್ತೀರಾ?
ಹುಡುಗರು ಹಾಳಾಗಕ್ಕೆ ಹುಡುಗಿರೆ ಕಾರಣ.
ಎಕ್ಸ್ಪೀರಿಯನ್ಸ್
ಅನ್ಭವಿಸಿದೀವಿ. ಏನ್ ಮಗ?
ಈ ಯೂತ್ ಅಲ್ಲಿ ಏನ್ ಮಾಡ್ತಾ ಇದಾರೆ, ಹುಡುಗಿರ್ ಚಟ ಇದ್ದು ಬಿಟ್ಟು ಅವ್ರೇನ್ ಮಾಡ್ತಾರೆ, ಬರೀ ಹುಡುಗಿರ್ ಗಮನ ಕೊಡ್ತಿದಾರೆ. ಅದ್ ಬೇಡ.
ಬಂಕ್ ಹೊಡ್ದ್ ಕೂತಿದ್ದೀರಾ? ಕಾಲೇಜ್ ಮುಗ್ದೋಗಿದೆ?
ಕಾಲೇಜ್ ಮುಗೀತು, ಇವಾಗ ಅವ್ರು ಓಡ್ಸಕ್ ಬರ್ತಾರೆ ನಮ್ಮ
ಓಕೆ, ಒಂದ್ ನಿಮಿಷ ಅಂಕಲ್. ಇವ್ರನ್ನೆಲ್ಲ ನೋಡ್ತಾ
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಫಸ್ಟ್ ಆಫ್ ಆಲ್ ಹುಡುಗರಿಗೆ ಹುಡುಗಿರ್ ಬಗ್ಗೆ ಏನ್ ಒಪಿನಿಯನ್ ಇರುತ್ತೆ ಅಂತ ನೀವ್ ಹೇಳಿ, ಆಮೇಲೆ ಹುಡುಗಿರು ಹುಡುಗಿರ್ ಬಗ್ಗೆ ಏನು ಒಪಿನಿಯನ್ ಇದೆ ನಾ ಹೇಳ್ತೀನಿ.
Why I don't understand.
ಅದೇನಿಲ್ಲ, ಫಸ್ಟ್ ಇವಾಗ ಎಜುಕೇಶನ್ ಮುಗಿಸ್ಕೋಬೇಕು, ಆಮೇಲೆ ಅದೆಲ್ಲ ನೋಡ್ಕೊಳ್ಳೋದು.
ಅದೇ ಒಂದು ಪ್ಲಾನ್ ಮಾಡಿರ್ತೀರಲ್ಲ, ಫ್ಯೂಚರ್ ಪ್ಲಾನ್.
ಎಂತ ಪ್ಲಾನ್ ಮಾಡಿ ಎಲ್ಲ ಏನು ಇಲ್ಲ ಇನ್ನು.
ನಾವು ಸನ್ಯಾಸಿ ಆಗ್ತೀವಿ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು ದಿನ ಸಾಯಂಕಾಲ ಬೆಳಿಗ್ಗೆ.
ನಿಮ್ಮ ಮನೆಯವ್ರಿಗೋಸ್ಕರ ಬದುಕಿ. ಯಾವ ಹುಡುಗಿ ಸವಾಸ ನಿಮಗೆ ಬೇಕಿಲ್ಲ. ಒಳ್ಳೆ ಹತ್ತು ಜನ ಫ್ರೆಂಡ್ ಇರೋದ್ಕಿಂತ ಒಬ್ಬ ಒಳ್ಳೆ ಫ್ರೆಂಡ್ ಇದ್ರೆ ಸಾಕು. ಅದಕ್ಕಿಂತ ನೀವು ಹತ್ತು ಜನ ಕುಡ್ಕೂರ್ನ, ಗಾಂಜಾ ಹೊಡೆಯರ್ನೆಲ್ಲ ಜೊತೆಲಿ ಇಟ್ಕೊಂಡು
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.
A to Z Captures, all the best.
ನಮಸ್ಕಾರ ಗೆಳೆಯರೆ, ಏನ್ ಇವತ್ತು ಒಂದ್ ತಿಂಗಳಾದ್ಮೇಲೆ ಬಂದಿದ್ದಾರೆ ಅಂತ ಆಶ್ಚರ್ಯ ಪಡ್ತಿರ್ಬೋದು. ಬಟ್ ಫಸ್ಟ್ ಆಫ್ ಆಲ್ ನಿಮ್ಗೆ ನಮ್ಮ ಈ ಕ್ಯಾಪ್ಚರ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರು, ಡಿ ಎಂ ಮಾಡ್ತಾ ಇದ್ರು. ಅಂದ್ರೆ ಜನರ ಬಗ್ಗೆ ಹುಡುಗರು ತುಂಬಾ ಮೆಸೇಜ್ ಮಾಡ್ತಿದ್ರು, ಹುಡುಗರು ನಾವ್ ಯಾಕೆ ತುಂಬಾ ಹಾಳಾಗ್ತಾ ಇದೀವಿ, ಮತ್ತೆ ಲವ್ ಲೈಫ್ ಬಗ್ಗೆ ನೀವು ಕ್ವಶನ್ ಮಾಡಿ ಪಬ್ಲಿಕ್ ಒಪಿನಿಯನ್ಸ್ ನ ತಗೊಂಬನ್ನಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಇವತ್ತು ನಾವು ಪಬ್ಲಿಕ್ ಒಪಿನಿಯನ್ಸ್ ಆಗಿ ತಗೊಂಡ್ ಬರೋಣ. ಯಾವ್ದು ರೀತಿ ಅಂದ್ರೆ ಲವ್ ಲೈಫ್ ಬಗ್ಗೆ ಯಾವ ರೀತಿ ಕ್ವಶನ್ ಇರುತ್ತೆ ಅಂತ ಎಷ್ಟು ಸಖತ್ತಾಗಿ ಇಂಟ್ರೆಸ್ಟ್ ಆಗಿ ಇರುತ್ತೆ, ನೀವು ಕೇಳ್ತೀರಾ ಅನ್ಕೊಳ್ತೀನಿ. ಬನ್ನಿ, ನಮ್ಮ ಒಂದು ಜನತೆನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. Hi ma'am.
Hello, Shobha.
Okay, ನಾವು ಈಗಿನ ಕಾಲದಲ್ಲಿ, ಈಗಿನ ಒಂದು two thousand twenty four generation ಅಲ್ಲಿ ಲೈಫ್ ಅಂದ್ರೆ ಏನು, ಮತ್ತೆ ಹುಡುಗಿರು ಒಂದು ಹುಡುಗ ಒಂದು ಹುಡುಗ ಜೀವನದಲ್ಲಿ ಹೇಗಿರ್ಬೇಕು ಅಂತ ಒಂದು ಆಸೆಗಳು ಇರುತ್ತೆ. ನಿಮ್ದು ಯಾವ ರೀತಿ ಒಂದು ಒಪಿನಿಯನ್ ಕೊಡಕ್ ಇಷ್ಟಪಡ್ತೀರಿ?
ಫಸ್ಟ್ ಆಫ್ ಆಲ್ ಹುಡುಗರಿಗೆ ಹುಡುಗಿರ್ ಬಗ್ಗೆ ಏನ್ ಒಪಿನಿಯನ್ ಇರುತ್ತೆ ಅಂತ ನೀವ್ ಹೇಳಿ, ಆಮೇಲೆ ಹುಡುಗಿರು ಹುಡುಗಿರ್ ಬಗ್ಗೆ ಏನು ಒಪಿನಿಯನ್ ಇದೆ ನಾ ಹೇಳ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕೆಲಸ ಏನು, ನಾನು ಏನ್ ಕೆಲಸ ಮಾಡ್ಬೇಕು, ಇದಷ್ಟೇ ನಾನು ಕನ್ಸ್ ಕಾಣೋದು.
ಹುಡುಗರ ಬಗ್ಗೆ, ಹುಡುಗರು ಹುಡುಗಿರ್ ಬಗ್ಗೆ ಒಳ್ಳೆ ಒಂದು ಬ್ಯೂಟಿಫುಲ್ ಹುಡುಗಿ ಅಂದ್ರೆ ಮಾತಾಡಿಸ್ತಾರೆ, ಕಾಂಪ್ಲಿಮೆಂಟ್ ಕೊಡ್ತಾರೆ, ಯಾವ್ದು ಎದುರ್ಕೊಳ್ಳಲ್ಲ. ಬಟ್ ಹುಡುಗಿರು ಏನಂದ್ರೆ ಹುಡುಗಿರ್ ಮನ್ಸನ್ನ ಯಾರು ಇಳಿದ್ ನೋಡಕ್ ಆಗಲ್ಲ. ಹುಡುಗಿರ್ ಮನ್ಸು ತುಂಬಾ ಕ್ಲೋಸ್ ಅಂತಾರೆ. ಅದಕ್ಕೋಸ್ಕರ ನಾವು ನಾವು ಏನೋ ಒಂದು ಒಳ್ಳೆ ದೃಷ್ಟಿಲೇ ನೋಡ್ತಾರೆ ಅನ್ಕೊಳ್ತೀವಿ.
ಆ ತರ.
ಓಕೆ, ಆಕ್ಚುಲಿ ಏನಂತ ಹೇಳಿದ್ರೆ ನಾವು ಹುಡ್ಗೀರ್ ಅಂತ ಹೇಳಿದ್ರೆ safe ಆಗಿರ್ಬೇಕು, ಲೈಫ್ ಸೆಕ್ಯೂರ್ಡ್ ಆಗಿರ್ಬೇಕು.
Okay okay
ಆ, ಮತ್ತೆ ನನ್ ಫ್ರೆಂಡ್ಸ್ ಎದ್ರಿಗೆ ನಾನು ಹೋದ್ರೆ ಇಂಟ್ರೊಡ್ಯೂಸ್ ಮಾಡಿದ್ರೆ ಅವ್ರು ನಗ್ಬಾರ್ದು, ಗೇಲಿ ಮಾಡ್ಬಾರ್ದು ಅಂತ ಹೇಳಿ ನಾವು ಅಪೇಕ್ಷೆ ಪಡ್ತೀವಿ.
okay
ಹಂಗಂತ ಹೇಳ್ಬಿಟ್ಟು ತುಂಬಾ ರಿಚ್ ಆಗಿರ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ.
as a gentleman ತರ.
ಹಾ, he has to be good behaviour ಇರ್ಬೇಕು, ಕ್ಯಾರೆಕ್ಟರ್ ಇರ್ಬೇಕು.
ಓಕೆ
ಒಂದ್ಸತಿ ಮದ್ವೆ ಮಾಡ್ಕೊಂಡ್ ಕಮಿಟ್ ಆದ್ರೆ ಕೊನೆ ತನಕ ಲೈಫ್ ಲಾಂಗು ಎಷ್ಟೇ ಕಷ್ಟ ಆಗ್ಲಿ ಸುಖ ಆಗ್ಲಿ you should be with us ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
okay
ಅದ್ರ ಜೊತೆ ಒಂದ್ ಸ್ವಲ್ಪ ಮಿನಿಮಮ್ ಲೈಫ್ ಸ್ಟೈಲ್ ಇರ್ಬೇಕು ಅಂತ, ಚೆನ್ನಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಓಕೆ, ನೀವು ಇಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಈ ತರ ಈ ಜನರೇಷನ್ ಅಲ್ಲಿ, ಆ, ಈ ತರ ಇವಾಗ ಆ ತರ ಹೆಣ್ಮಕ್ಳು ಸಿಗ್ತಾರ ಈ ಜನರೇಷನ್ ಅಲ್ಲಿ ಅಂತ ಕೇಳ್ತೀನಿ.
ನಾವು ಈ ಜನರೇಷನ್ ಅವ್ರ ತಾನೇ ಅದಕ್ಕೆ ಉತ್ತರ ಕೊಡ್ತಾ ಇರೋದು.
ಅಲ್ಲ, ಒಂದ್ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಇವಾಗಿನ ಜನರೇಷನ್ ಅಲ್ಲಿ ಇವಾಗ ಅಂದ್ರೆ ಸೆಕೆಂಡ್ ಪಿ ಯು ಸೇರಿದ ತಕ್ಷಣ ಹುಡುಗರು ಹಾಳಾಗ್ತಾರೆ, ಹುಡುಗಿರು ಒಂದ್ ಏಜ್ ಆ ಏಜ್, ಬಟ್ ಮೆಚುರಿಟಿ ಆದ್ಮೇಲೆ ಬೇರೆ ತರ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗುತ್ತೆ. ಇವಾಗ್ಲೂ ಹಳೆ ಕಾಲದ ತರ ಒಂದು ನಂಬಿಕೆ, ಒಂದು ಲವ್, ಅದೇ ಪ್ರೀತಿ ಸಂಬಂಧ ಇದೆಯಾ ಇವಾಗ್ಲೂ ಇದೆಯಾ?
ಇರುತ್ತೆ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ನಾವ್ ಅನ್ಕೋತೀವಿ ಮೇಲ್ನೋಟಕ್ಕೆ ಇರಲ್ಲ ಅಂತ ಹೇಳ್ಬಿಟ್ಟು, ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು ಏನಾಗಿರ್ಬೋದು, we think like that.
S,
ಇಲ್ಲ, ಅದು ಇನ್ನರ್ ಥಿಂಕಿಂಗ್ ಒಂದ್ ಹೆಣ್ಣುಡ್ಗಿ ಮೈಂಡ್ ಅಲ್ಲಿ ಇದ್ದೇ ಇರುತ್ತೆ. ಆತರ ಒಳ್ಳೆ ಒಳ್ಳೆ ವ್ಯಕ್ತಿನೇ ಸಿಗ್ಬೇಕಂತ ಇರುತ್ತೆ.
ಓಕೆ,
ಸೆಕೆಂಡ್ ಪ್ರಿಫರೆನ್ಸ್ ಕೊಡೋದು ಒಂದ್ ಸ್ವಲ್ಪ ಲಕ್ಸುರಿ ಲೈಫ್ ಇರ್ಬೇಕು. ಅವಾಗ ಆಟೋಲ್ ಹೋಗೋ ಬದಲು ನಾನ್ ಸ್ವಂತ ಕಾರಲ್ಲಿ ಹೋಗ್ಬೇಕು.
ಹಾ, ಓಕೆ
ಆಮೇಲಿಂದ ಟೂ ವೀಲರ್ ಸೈಕಲ್ ಅಲ್ಲಿ ಹೋಗೋ ಬದಲು ಟೂ ವೀಲರ್ ಹೋಗ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಸ್ಸಲ್ಲಿ ಹೋಗೋ ಬದಲು ಬೇರೆ ಏನಾನ ಒಂದ್ ವೆಹಿಕಲ್, ನಮ್ದೇ ಓನ್ ವೆಹಿಕಲ್ ಅಲ್ಲಿ ಹೋಗ್ಬೇಕಂತ ಹೇಳ್ಬಿಟ್ಟು ಓವರ್ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ.
ಓಕೆ,
ಏನಕ್ಕಂತ ಹೇಳಿದ್ರೆ ಅವ್ರು ನಾವು ಇಂಡಿಪೆಂಡೆಂಟ್ ಆಗಿದೀವಿ, ನಾವು ದುಡಿತಿರ್ತೀವಿ, ಅವರು ದುಡಿತಿರ್ತಾರೆ.
ಹೌದು,
ನಾವಿಬ್ರು ಸಂಬಳದಲ್ಲಿ ಆಬ್ವಿಯಸ್ಲಿ ಒಂದ್ ವೆಹಿಕಲ್ ತಗೊಳೋಷ್ಟು, ಒಂದ್ ಸ್ವಂತ ಮನೆ ತಗೊಳೋಷ್ಟು, ಲೈಫ್ ಲೀಡ್ ಮಾಡೋಷ್ಟು ಕೆಪಾಸಿಟಿ ಇಬ್ರಿಗೂ ಇರುತ್ತೆ.
ಓಕೆ.
ಅದಕ್ಕೆ ಇಬ್ಬರಿಗಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು they can lead a better life.
ಅಂದ್ರೆ ಹುಡುಗರು ಹೇಳ್ತಾರೆ ತುಂಬಾ ಜನ ಲವ್ ಅಲ್ಲಿ ಅಥವಾ ಪ್ರೀತಿಲಿ ಒಂದು ರಿಲೇಶನ್ಶಿಪ್ ಅಲ್ಲಿ ಹುಡುಗಿರೇ ಜಾಸ್ತಿ ಮೋಸ ಮಾಡ್ತಾರೆ ಅಂತಾರೆ. ಇದ್ರ ಬಗ್ಗೆ ನಿಮ್ಮ ಅನ್ಸಿಕೆ?
ಎಲ್ಲ ಆ ಗಂಡ್ ಮಕ್ಳು ಮೋಸ ಮಾಡೋರಿದ್ದಾರೆ, ಹೆಣ್ಮಕ್ಳು ಮೋಸ ಮಾಡೋರಿದ್ದಾರೆ. ಹೆಣ್ಣುಡ್ಗೆ ಅಂತ ಹೆಣ್ಣು ಮಕ್ಳಿಗೆ ಸಪೋರ್ಟ್ ಮಾಡೋದಿಲ್ಲ.
ಹಾ, ಹೌದು, fifty fifty.
ಎರಡು category, two gender two gender ಅಲ್ಲೂ ಮೋಸ ಮಾಡೋರು ಇರ್ತಾರೆ.
Okay
ಹೆಣ್ಮಕ್ಳು ಮೋಸ
ನಾನು ವರ್ಕೌಟ್ ಹೋಗ್ತಾ ಇದೀನಿ. ಕೂತ್ಕೋ ಕೂತ್ಕೋ.
ಇಲ್ಲೇ ಮಾಡಿ ವರ್ಕೌಟು, ವರ್ಕೌಟ್ ಆಗ್ಬೋದು ಇಲ್ಲಿ.
ಇಲ್ಲೇ ಬಾ, ಕೂತ್ಕೊಳ್ಳಲ್ಲ.
ಮಾಡ್ತಾರೆ, ಗಂಡ್ ಮಕ್ಳು ಮೋಸ ಮಾಡ್ತಾರೆ. ಅದ್ ಈಕ್ವಾಲಿಟಿ ಬ್ಯಾಲೆನ್ಸ್ ಆಗುತ್ತೆ.
ಓಕೆ, ರಿಲೇಶನ್ಶಿಪ್ ಅಲ್ಲಿ ಮಿಸ್ಯೂಸ್ ಮಾಡ್ಕೊಳ್ಳೋರ್ಗೆ ಏನಂತ ಒಂದು ಹೇಳ್ತೀರಾ?
ರಿಲೇಶನ್ಶಿಪ್ ಮಾಡೋಕ್ಕಿಂತ ಮುಂಚಿತವಾಗಿ ಆ ಮೌಲ್ಯತೆ ಗೊತ್ಕೊಂಡು ರಿಲೇಶನ್ಶಿಪ್ ಮಾಡಿ.
ಓಕೆ,
ರಿಲೇಶನ್ಶಿಪ್ ಅರ್ಥನೇ ಗೊತ್ತಿಲ್ಲ ರಿಲೇಶನ್ಶಿಪ್ಗೆ ಸ್ಟೆಪ್ಪಿನೇ ಆಗ್ಬೇಡಿ, both for boys and girls.
ಅಂದ್ರೆ ನಿಮ್ ಪ್ರಕಾರ ಲಾಸ್ಟ್ ಕ್ವಶನ್, ಲೈಫ್ ಅಂದ್ರೆ ನಿಮ್ ಪ್ರಕಾರ ಏನ್ ಮೇಡಮ್?
ಲೈಫ್ ಅಂತ ಹೇಳಿದ್ರೆ it is not an ಒಂದ್ಸತಿ ಟೈಮ್ ಹೋದ್ರೆ ವಾಪಸ್ ಬರೋದಿಲ್ಲ. So enjoy each and every moment of your life.
okay, ಹೆಸರು ಮೇಡಮ್?
Sneha.
ಬನ್ನಿ ಮೇಡಮ್ ಪ್ಲೀಸ್. ನಿಮ್ಮ ಹೆಸರು?
Archana.
Okay, ಹಾ, ಏನ್ ಓದ್ತೀರಾ ನೀವೆಲ್ಲ?
B Com first year.
ಅಂದ್ರೆ ಡಿಗ್ರಿ ಮಾಡ್ತಾ ಇದೀರಲ್ಲ. ಓಕೆ, ಲೈಫ್ ಯಾವ ರೀತಿ ಇರ್ಬೇಕು? ಆಮೇಲೆ ಫಸ್ಟ್ ಫಸ್ಟ್ ಆಫ್ ಆಲ್ ಒಂದು ಫಸ್ಟ್ ಕ್ವಶನ್, ಲೈಫ್ ನಿಮ್ ಪ್ರಕಾರ ಏನ್ ಡೆಫಿನೇಷನ್ ಕೊಡ್ತೀರಾ ಲೈಫ್ ಬಗ್ಗೆ?
ಲೈಫ್ ಅನ್ನ ನಾವ್ ಅನ್ಕೊಂಡಿದ್ ಅಚೀವ್ ಮಾಡಿ ಖುಷಿಯಾಗಿರ್ಬೇಕಷ್ಟೇ.
ಓಕೆ, ನಿಮ್ ಪ್ರಕಾರ ಮೇಡಮ್?
ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ಗೆ ಹೋಗ್ಬೇಕು, ಆಮೇಲೆ ಇವಾಗ ಕಾಲೇಜ್ಗೆ ಹೋಗ್ಬೇಕು, ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು ಅಷ್ಟೇ.
ಇದು ಲೈಫ್.
ಏನಂತೀರಾ? ಅಷ್ಟೇ.
ಹೌದು.
ನಿಮ್ ಪ್ರಕಾರ?
ಖುಷಿಯಾಗಿರ್ಬೇಕು.
ಮೇನಾಗಿ ಖುಷಿಯಾಗಿರ್ಬೇಕು.
ಮೇನಾಗಿ ಖುಷಿಯಾಗಿರ್ಬೇಕು.
ನಿಮ್ ಪ್ರಕಾರ?
ಇರೋವರೆಗೂ ಎಂಜಾಯ್ ಮಾಡ್ಬೇಕು ಅಷ್ಟೇ. ಪ್ರೆಸೆಂಟ್.
ಯಾವ ತರ ಎಂಜಾಯ್ ಮೇಡಮ್?
ಎಂಜಾಯ್ ಅಂದ್ರೆ ಕಾಲೇಜ್ ಲೈಫ್.
ಅಂದ್ರೆ ಫ್ರೆಂಡ್ ಜೊತೆ
ಫ್ರೆಂಡ್ಸ್ ಜೊತೆ.
Okay, family important.
ಹ್ಮ್.
Okay, ಅಂದ್ರೆ ಮ- ಒಂದು ಹೆಣ್ಣು ಜೀವನದಲ್ಲಿ, ಅಂದ್ರೆ ಹೆಣ್ಣು ಒಂದು ಹುಡುಗಿರ ಜೀವನದಲ್ಲಿ ಒಂದು ಒಂದ್ ಏಜ್ ಆದ್ಮೇಲೆ, ಮದ್ವೆ ಗಿದ್ವೆ ಆದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ ಇಟ್ಕೊಂಡಿರ್ತಾರೆ. ಅಂದ್ರೆ ಹುಡುಗ ಈ ತರ ಇರ್ಬೇಕು, ಹುಡುಗಗೆ ಈ ತರ ಕ್ವಾಲಿಟೀಸ್ ಇರ್ಬೇಕಂತ. ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಅಂದ್ರೆ ಜನರಲ್ ಆಗಿ ಕೇಳ್ತಾ ಇದ್ದೀನಿ, ನಿಮ್ಮ ಎಕ್ಸ್ಪೆಕ್ಟೇಷನ್ ಆಗ್ಲಿ ಬೇರೆ ಒಂದು ಹೆಣ್ಮಕ್ಳು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಹುಡುಗರಲ್ಲಿ ಏನ್ ಕ್ವಾಲಿಟೀಸ್ ಇರ್ಬೇಕಂತ ಕೇಳ್ತಾರೆ.
ಅಂತದೇನಿಲ್ಲ, ಫಸ್ಟ್ ಇವಾಗ ಎಜುಕೇಶನ್ ಮುಗಿಸ್ಕೋಬೇಕು, ಆಮೇಲೆ ಅದೆಲ್ಲ ನೋಡ್ಕೊಳ್ಳೋದು.
ಅದೇ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.
Plan ಮಾಡಿರ್ತೀರಲ್ಲ, ಫ್ಯೂಚರ್ ಪ್ಲಾನ್.
ಎಂತ ಪ್ಲಾನ್ ಮಾಡಿ ಇನ್ನು
ಎಲ್ಲ ಏನು ಇಲ್ಲ.
Okay.
ನಾವು
ಸನ್ಯಾಸಿ ಆಗ್ತೀವಿ.
ಸನ್ಯಾಸಿ ಆಗ್ತೀರಾ? ಯಾಕೆ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು ದಿನ ಸಾಯಂಕಾಲ ಬೆಳಿಗ್ಗೆ.
ಇಂಟ್ರೆಸ್ಟ್ ಇಲ್ವಾ? ಅಂದ್ರೆ ಮದ್ವೆ ಜೀವನ ಬಗ್ಗೆ ಇಂಟ್ರೆಸ್ಟ್
ಇಲ್ಲ ಇಲ್ಲ, ಇಂಡಿಪೆಂಡೆಂಟ್ ಆಗಿರ್ಬೇಕಷ್ಟೇ.
ಅಂದ್ರೆ ದೊಡ್ಡವರು ಇನ್ನ ಸ್ವಲ್ಪ. ಓಕೆ, ನಿಮ್ಗೇನು?
First career.
Okay, ಅಂದ್ರೆ ಹೌದು, ಕೆರಿಯರ್ ಅದೆಲ್ಲ ಮುಖ್ಯ. ಬಟ್ ಈ ಒಂದು ಇಷ್ಟ ಇರುತ್ತೆ, ಏನ್ ಕ್ವಾಲಿಟೀಸ್ ಇದ್ರೆ ನೀವು ಇಷ್ಟ ಪಡಕ್ ಇಷ್ಟ?
ಅಂದ್ರೆ ನಾರ್ಮಲ್ ಆಗಿ ಲೈಕ್ ಅವರು ಕೂಡ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೇಕು. ಏನಿಲ್ಲ, ಜಸ್ಟ್
ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈ ತರ ಡ್ರೆಸ್ ಸೆನ್ಸ್ ಇದ್ರೆ ಇಷ್ಟ, ಈ ತರ ಒಂದು ಪೊಸಿಷನ್ ಅಲ್ಲಿ ಇದ್ರೆ ಇಷ್ಟ, ಈ ತರ ಕೆಲ್ಸದವ್ರು ಇಷ್ಟ, ಆ ತರ ಒಂದು ಕ್ವಶನ್. ಏನು?
ನಮ್ಗೇನಿಲ್ಲ.
ಏನಿಲ್ಲ. ನಿಮ್ಗೆ ಮುಂದೆ ಫ್ಯೂಚರ್ ಬೇಡ.
ಬೇಡ, ನಾವು ಚೆನ್ನಾಗಿದ್ರೆ ಸಾಕು. ಇಂಡಿಪೆಂಡೆಂಟ್ ಆಗಿ ದುಡ್ಡು ಬಿಟ್ಟು ನಾವೇ ಎಂಜಾಯ್ ಮಾಡ್ಬೇಕಷ್ಟೇ.
ಅಷ್ಟೇ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹುಡುಗರು ಹಾಳಾಗೋದಕ್ಕೆ ಏನ್ ಮೇಜರ್ ತ್ರೀ ಪಾಯಿಂಟ್ಸ್ ಕೊಡ್ತೀರಾ?
ಫಸ್ಟ್ ಹುಡುಗಿರೆ.
ಹುಡುಗಿರು.
ಹುಡುಗರು ಹಾಳಾಗಕ್ಕೆ ಹುಡುಗಿರೆ ಕಾರಣ.
ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಇಲ್ಲ ನೋಡಿ, ಫ್ರೆಂಡ್ಸ್ ನಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಫ್ರೆಂಡ್ಸ್
ನೋಡಿ ಕಲ್ತಿದೀವಿ, ಅನುಭವನೂ ಆಗಿದೆ. ಇದೆ. ಅನುಭವ ಆದ್ಮೇಲೆ ಬುದ್ಧಿ ಕಲ್ತಿದೀವಿ ಅಷ್ಟೇ.
ಒನ್ ಪಾಯಿಂಟ್ ಆಯ್ತು, ಇನ್ನ ಟೂ ಪಾಯಿಂಟ್ಸ್.
ಇನ್ನ ಟೂ ಪಾಯಿಂಟ್ಸ್ ಅಂದ್ರೆ ದುಶ್ಚಟಗಳು.
ಹ್ಯಾಬಿಟ್ಸ್.
ಹ್ಯಾಬಿಟ್ಸ್.
ಮೋಸ್ಟ್ಲಿ ಫ್ರೆಂಡ್ಸ್ ಇಂದಾನೆ ಸ್ವಲ್ಪ.
ಸ್ವಲ್ಪ.
ಮೋಸ್ಟ್ಲಿ
ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸ್ವಲ್ಪ ಅಂತ ಆಗುತ್ತೆ, ಆಮೇಲೆ ಕಲ್ಸ್ಕೊಟ್ಟಿದ್ ಬಡ್ಡಿ ಮಕ್ಳು ದೂರ ಆಗೋಯ್ತಾರೆ ಎಲ್ಲ ಬಿಟ್ಬಿಟ್ಟು. ನಾವ್ ಮಾತ್ರ ಕಲ್ತ್ಕೊಂಡ್ ಆಡಾಡ್ತಾ ಇರ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಬಿಟ್ಬಿಟ್ಟಿದ್ದೀನಿ ಸಿಗರೇಟ್. ಹೌದಾ? ಇನ್ನು ಎಣ್ಣೆ ಬಿಡ್ತಾ ಇದ್ದೀನಿ. ನಾವು ಅಷ್ಟೇ, ನಿಮ್ಗಳು ಸವಾಸನೆ ಬಿಟ್ಬಿಡ್ತೀವಿ.
ಪ್ರೀತಿಲಿ ಹುಡುಗರು ಮೋಸ ಮಾಡ್ತಾರ, ಹುಡುಗಿರ್ ಮೋಸ ಮಾಡ್ತಾರ?
ಎಲ್ಲಾರ್ಗೂ ಗೊತ್ತಿರೋ, ನೀವು ಹೊಸ್ದಾಗ್ ಕೇಳ್ತೀರಲ್ಲ,
ಹುಡುಗಿರಲ್ವಾ?
ಎಲ್ಲ ಫಿಫ್ಟಿ ಫಿಫ್ಟಿ ಅಂದ್ರು.
ಫಿಫ್ಟಿ ಫಿಫ್ಟಿ ಏನಿಲ್ಲ.
ಬಿಸ್ಕೆಟ್ ಅದು ಫಿಫ್ಟಿ ಫಿಫ್ಟಿ.
ಸೆವೆಂಟಿ ತರ್ಟಿ ಅನ್ಬೋದು.
ಇವಾಗ ಅನುಭವ ಇಲ್ಲೇ ಐತೆ. ನಮ್ಮ ಹುಡುಗ ಒಬ್ಬ ಈಗ ನೇಣ ಕಳ್ಸೋದ ತೋರ್ಸ್ಲಾ?
ಓ, ಈ ತರ ಎಲ್ಲ ಆಗಿದೆ.
ಸೆವೆಂಟಿ ತರ್ಟಿ ಪರ್ಸೆಂಟ್ ಹುಡುಗರು ಮೋಸ್ಟ್ಲಿ ಆಗಿ ಮೋಸ ಮಾಡಲ್ಲ, ಅದು ಎಲ್ಲಾರು ಅಂತ ಹೇಳಕ್ಕಾಗಲ್ಲ, ಒಂದ್ ತರ್ಟಿ ಪರ್ಸೆಂಟ್ ಇರ್ತಾರೆ.
ತೋರ್ಸ್ತೀನಿ ಬೇಕಾದ್ರೆ. ಹೆಂಗೆ ಅಂದ್ರೆ ಇವಾಗ ಏನ್ ಗೊತ್ತಾ, ಇವಾಗ ಎಲ್ಲಾ ಕಡೆಯಿಂದ ನಾನು ಇವಾಗ ಫಿಫ್ಟಿ ಫಿಫ್ಟಿ ಅಂತ ಅವ್ರು ಹೆಂಗ್ ಹೇಳ್ತಾವ್ರೆ ಅಂದ್ರೆ ಅವ್ರ ಪಾಸಿಟಿವ್ ವ್ಯೂ ನಾನು ಹೇಳ್ಬಿಡ್ತೀನಿ.
Mostly ಹುಡುಗಿರೇ.
ಹೆಂಗೆ ಅಂದ್ರೆ ಐವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಹೆಂಗಪ್ಪ ಬರುತ್ತೆ ಅದು ಅಂದ್ರೆ, ಈಗ ಯಾವಳೋ ಒಬ್ಳು ಮಾಡಿದ್ಲು ಅವಳಿಂದ ನಮ್ಗೆಲ್ಲಾ ಕೆಟ್ಟ ಹೆಸರು ಅಂತ ಅವ್ರು ಹೇಳ್ತಾರೆ. ಹುಡುಗರು ಬಂದು ಯಾವ ಆ ಬೇವರ್ಸಿ ನನ್ ಮಗ ಮಾಡ್ದ ನಮ್ಮನ್ನ ಅವರಿಂದ ನಮಗ್ ಕೆಟ್ಟ ಹೆಸರು ಅಂತ ಹುಡುಗರು ಹೇಳ್ತಾರೆ ಅಷ್ಟೇ. ಅದರಿಂದ ಫಿಫ್ಟಿ ಫಿಫ್ಟಿ ಅಂತ ಹೇಳಿರೋದು. ನಾವು ಅನುಭವ ಆಗಿರೋದ್ರಿಂದ ನಾವು ಮಾಡಿಸ್ಕೊಂಡಿದೀವಿ ಸ್ಟ್ಯಾಂಪ್.
ಅದೇ ಹುಡುಗಿರಿಗೆ ಅನ್ಯಾಯ ಆದ್ರೆ ಇಡೀ ಸಮಾಜ ಒಗ್ಗೂಡುತ್ತೆ, ಹುಡುಗನ್ಗೆ ಅನ್ಯಾಯ ಆದ್ರೆ ಸಮಾಜ
ವುಮೆನ್ ಎಂಪವರ್ಮೆಂಟ್ ಅಲ್ವಾ ಗುರು, ಇವಾಗ ಎಲ್ಲ ವುಮೆನ್ಸ್ ಗೆ ಸಪೋರ್ಟ್ ಅಲ್ವಾ ಏನೇ ಆದ್ರೂ
ಎಲ್ಲ ಅವರೇ ಅಷ್ಟೇ.
ಫ್ರೀ ಬಿಟ್ಬಿಟ್ಟಿದಾರೆ.
ನೋಡು ಗುರು, ಏನ್ ಗೊತ್ತಾ, ಹುಡ್ಗಿನೇ ಈಗ ಹೇಳ್ತಾ ಇದೀನಿ ಕೇಳು, ಹುಡ್ಗಿನೇ ಹುಡ್ಗನ್ ಮೇಲ್ ಬಿದ್ರು, ಹುಡ್ಗನೇ ಹುಡ್ಗಿ ಮೇಲ್ ಬಿದ್ರು, ಹಾಳಾಗೋದು ಹುಡ್ಗನ್ ಬಾಳೆ
Equality ಇದೆ ಅಂತ ಅಂತಾರಲ್ಲ. ಆತರ ಅಂತೀರಾ?
ಅಷ್ಟೇ. ಯಾಕೆಂದ್ರೆ ಅವ್ರಿಗಿರೋದ್ ನಮ್ಗೆ ಯಾರಿಗೂ ಇಲ್ಲ ಅಷ್ಟೊಂದು ಸಪೋರ್ಟ್. ಯಾರಿಗಾದ್ರೂ ಬರ್ಲಿ, ಹುಡ್ಗನ್ಗಿರೋ ಸಪೋರ್ಟ್ ಇವಾಗ ಹೆಂಗಾರ ಹುಡ್ಗಿಗಿರೋ ಸಪೋರ್ಟ್ ಹುಡುಗರ್ಗ್ ಬರಲ್ಲ. ನೋ, ನಾವ್ ಅನ್ಭವಿಸಿದೀವಿ. ಏನ್ ಮಗ, ಅವ್ನ ತೆಗೆದು ಬಿಡ್ರಿ. ಏಯ್, ಏಯ್ ಬಾರೋ, ತೆಗಿತಲ್ಲ ಬಾ.
ರಾಕಿ ಅಂತೇಳಿ.
ರಾಕಿ ಅಂತ ಅಂದ್ರೆ ರಾಕಿ ಭಯ್ಯ ಕೆ ಜಿ ಎಫ್?
ಇಲ್ಲ ಇಲ್ಲ.
ಹುಡುಗರು ತುಂಬಾ ಹಾಳಾಗೋದು ಹಾಳಾಗೋದಕ್ಕೆ ಏನ್ ಕಾರಣ ಅಂತ ಅಂದ್ರೆ ತ್ರೀ ಪಾಯಿಂಟ್ಸ್ ಅಂದ್ರೆ ಏನ್ ಮೆನ್ಷನ್ ಮಾಡಕ್ ಇಷ್ಟಪಡ್ತೀರಾ ಕಾರಣ ಆಗೋದಕ್ಕೆ?
ಕಾರಣ ಆಗೋದಂದ್ರೆ ಸಿಂಪಲ್, ನೀವು ಮೊದಲು ನಿಮ್ ಮನೆಯವ್ರಿಗೋಸ್ಕರ ಬದುಕಿ, ಯಾವ ಹುಡುಗಿ ಸವಾಸ ನಿಮಗ್ ಬೇಕಿಲ್ಲ. ಒಳ್ಳೆ ಹತ್ತು ಜನ ಫ್ರೆಂಡ್ ಇರೋದ್ಕಿಂತ ಒಬ್ಬ ಒಳ್ಳೆ ಫ್ರೆಂಡ್ ಇದ್ರೆ ಸಾಕು. ಅದಕ್ಕಿಂತ ನೀವು ಹತ್ತು ಜನ ಕುಡ್ಕೂರ್ನ ಗಂಜಾ ಹೊಡೆಯರ್ನೆಲ್ಲ ಜೊತೆಲಿ ಇಟ್ಕೊಂಡು ನಿಮ್ ಜೀವನ ನೀವು ಹಾಳ್ ಮಾಡ್ಕೋಬೇಡಿ.
ಅಂದ್ರೆ ಇಷ್ಟೊಂದು ಫುಲ್ ಹಾರ್ಟೆಡ್ ಆಗಿ ಹೇಳ್ತಾ ಇದಾರೆ, ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ ಹೇಗೆ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಇದು ಒಳಗಡೆ ಈಗ ಮನೆ ಮನೆಯಲ್ಲಿ ಕಷ್ಟ ಅಂದ್ರೇನು, ನೋವು ಅಂದ್ರೇನು ಎಲ್ಲಾನು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾವು ಒಂದು ನಮ್ ತರ ಇರೋ ಹುಡುಗರಿಗೆ ಹೇಳ್ಬೋದು. ಅವ್ರು ಹಂಗೆ ಬದುಕ್ತೀನಿ ಅಂದರೆ ಬದುಕೋರ್ಗೆ ಅದೇ ಅದೇ ದಾರಿ ಅದೇ ರೀತಿ.
Okay, ಅಂದ್ರೆ ಇವಾಗ ಈ- ಈಗಿನ ಯೂತ್ಸ್ ಗೆ ಏನಂತ ಒಂದು ಸಜೆಷನ್ ಕೊಡ್ತೀರಾ?
ಸಜೆಷನ್ ಅಂದ್ರೆ ಏನು ಇಲ್ಲ, ನೀವು ನೀವು ಬದುಕಿರೋವರ್ಗುನು ನಿಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ನಿಮ್ಗೋಸ್ಕರ ಅವ್ರ ಜೀವನ ಈಗ ಕಟ್ಕೊಂಡಿದ್ದಾರೆ, ಅವ್ರಿಗೋಸ್ಕರ ನೀವು ಬದುಕಿರ್ರಿ. ಹುಡುಗಿಯರಿಂದ ಮಾಮೂಲಿ ಹೋಗೋರು ಹೋಗೇ ಹೋಗ್ತಾರೆ, ಹೋಗೋದು ಹೋಗ್ತೀರಾ, ಒಳ್ಳೆ ಹುಡುಗಿಯಿಂದ ಹೋಗಿ, ಅಂದ ಚಂದ ಬೇಕಿಲ್ಲ, ಒಳ್ಳೆ ಮನ್ಸಿರ್ಬೇಕು.
ಏನಾಯ್ತು?
ಏನಿಲ್ಲ, ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
Hi madam.
Hello.
Hi sir.
Hi bro.
Hi madam.
Hi.
Looking good.
Good.
ನಿಮ್ಮ ಹೆಸರು?
ಕರಣ್.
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 ಶಿಖಾ.
ನಿಮ್ಮ ಹೆಸರು?
ಆಶಾ.
ಎಲ್ಲ ಸ್ಟೂಡೆಂಟ್ಸ್ ನೀವು? ಓಕೆ, ಏನ್ ಮಾ- ಏನ್ ಮಾಡ್ತಾ ಇರ್ತೀವಿ ತಿಳ್ಕೊಬೋದಾ?
ಇವಾಗ B A second year.
Same.
Same, ಎಲ್ಲ ಒಂದೇ ಕ್ಲಾಸ್?
ಒಂದೇ ಕ್ಲಾಸ್.
ಫುಲ್ ಬಂಕ್ ಹೊಡೆದು ಕೂತಿದ್ದೀರಾ, ಕಾಲೇಜ್ ಮುಗ್ದೋಗಿಲ್ಲ?
ಕಾಲೇಜ್ ಮುಗೀತು, ಇವಾಗ ಅವ್ರು ಓಡ್ಸಕ್ ಬರ್ತಾರೆ ನಮ್ಮ ವಾಚ್ಮನ್.
ಓಕೆ, ಒಂದ್ ನಿಮಿಷ ಅಂಕಲ್.
ಎರಡು ನಿಮಿಷ.
ಇವ್ರನ್ನೆಲ್ಲ ನೋಡ್ಕೊಂಡು
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನಿಮ್ ಪ್ರಕಾರ ಲೈಫ್ ಅಂದ್ರೆ ನಿಮ್ ಡೆಫಿನೇಷನ್ ಏನ್ ಇಟ್ಕೊಂಡಿದ್ದೀರಾ?
ಲೈಫ್ ಅಂದ್ರೆ ಗೊತ್ತಿಲ್ಲ ಬ್ರೋ, ಲೈಫ್
ಒಂದು ಹುಡುಗನಲ್ಲಿ ಏನ್ ಕ್ವಾಲಿಟೀಸ್ ಇಷ್ಟ ಪಡ್ತೀರಾ, ಯಾವ ರೀತಿ ಕ್ವಾಲಿಟೀಸ್ ಇರ್ಬೇಕಂತ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತೀರಾ? ಎಕ್ಸ್ಪೆಕ್ಟೇಷನ್ ಜನರಲೈಸ್ ಹೇಳ್ತಾ ಇದೀನಿ, ಏನಂತೀರಾ?
ಜಾಸ್ತಿ ಏನಿಲ್ಲ ಬ್ರೋ, ನಮ್ಮನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಯಾವ ರೀತಿ?
ಇವಾಗ ಇವಾಗ
ಅಂದ್ರೆ ಪಾನಿಪುರಿ ಕೊಡ್ಸೋದು ಆ ತರ?
ಇಲ್ಲ ಬ್ರೋ, ಇವಾಗ ಏನೋ ಏನೇ ಇದ್ರು ದುಡ್ಡೇ ಇರೋದ್ ಮುಖ್ಯ, ಇಷ್ಟ್ ಸಂಬಳ ಇರ್ಬೇಕು ಅಷ್ಟೊಂದೇನೆಲ್ಲ ಇಲ್ಲ ಬ್ರೋ. ನಮ್ಮನ್ನ ಅರ್ಥ ಮಾಡ್ಕೊಂಡು ಇವಾಗ ಹುಡ್ಗಿ ಇವಾಗ ಒಂದ್ ಒಂದ್ ಹುಡ್ಗಿ ಯಾಕೆ ಸ್ಯಾಡ್ ಆಗಿದ್ದಾಳೆ ಅಂತ ಅರ್ಥ ಮಾಡ್ಕೊಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಆ ಆ ಹುಡ್ಗಿ ಬೇಜಾರಾಗಿದ್ರೆ ಏನ್ ಮಾಡ್ಬೇಕು, ಅದಕ್ಕೆ ಒಂದ್ ಹುಡ್ಗಿ ನಗ್ಸೋದ್ ಹೆಂಗೆ ಅಂತ ಯೋಚನೆ ಮಾಡ್ಬಿಟ್ಟು ಅದ್ ಮಾಡಿದ್ರೆ
ಅಂದ್ರೆ ಅವ್ರ ಕಷ್ಟದಲ್ಲೂ ನಾವು ಭಾಗಿಯಾಗ್ಬೇಕು ಅಂತ.
ಆ, ನಾವು ಹಂಗೆ ಇರ್ತೀವಿ, ನೀವ್ ನಮಗ್ ಚೆನ್ನಾಗಿದ್ರು ನಾವು ನಿಮ್ಗ್ ಚೆನ್ನಾಗಿರ್ತೀವಲ್ವಾ? ಅದೇ.
ಇಂಡೈರೆಕ್ಟ್ ಆಗಿ ಮೀಮ್ ಟ್ರೋಲರ್ಸ್ ಅವರೇ ಬೇಕು ಅಂತ ಕೇಳ್ತಾವ್ರೆ ಬ್ರೋ ಪಾರ್ಟ್ನರ್.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು.
ಅಂದ್ರೆ ತ್ರೀ ಪಾಯಿಂಟ್ಸ್ ಅಂದ್ರೆ ಆಸ್ ಎ ಹುಡುಗನಲ್ಲಿ ಏನ್ ಕ್ವಾಲಿಟೀಸ್ ನೋಡಕ್ಕೆ ಇಷ್ಟ ಪಡ್ತೀರಾ ನೀವು, ಇಷ್ಟ ಆಗುತ್ತೆ?
ಒಂದ್ ಅಂಡರ್ಸ್ಟ್ಯಾಂಡಿಂಗ್, ಆಮೇಲೆ ಸುಳ್ಳು ಹೇಳ್ಬಾರ್ದು ಬ್ರೋ. ಆಮೇಲೆ ಆಮೇಲೆ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹುಡುಗಿ ಬಗ್ಗೆ ಹೇಳಿ ಮೊದ್ಲು ಏನ್ ಕ್ವಾಲಿಟೀಸ್
ಅಂದ್ರೆ she must have clarity with what she's doing. ಜಾಸ್ತಿ ಕೇಯಾಸ್ ಇಲ್ದಿರಾ.
ಪ್ಲೀಸ್ ಕನ್ನಡದಲ್ಲಿ ಹೇಳಿ, ಕನ್ನಡ ಚಾನಲ್.
ಕನ್ನಡ ಮಾತೃಭಾಷೆ ತಾನೆ? ಆ? ಕನ್ನಡ ಬರುತ್ತಾನೆ? ಆ? ಕನ್ನಡ ಬರುತ್ತಲ್ಲ? ಆ? ಮತ್ತೆ ಯಾಕೆ ಇಂಗ್ಲೀಷು?
ಕರ್ನಾಟಕ.
ಪಕ್ಕಾ ಟ್ರೋಲ್ ಇದು.
ಏನಿಲ್ಲ ಬ್ರೋ, ನಾರ್ಮಲ್ ಆಗಿ ಹುಡುಗಿ ತರ ಇದ್ರೆ ಸಾಕು.
ಏನ್ ಏನಿಲ್ಲ.
ಓನಲ್ಲ ನೀನಲ್ಲ ಕಣ್ಮಣಿ ಮಾಲೀಕ ನೀನಲ್ಲ.
ಏನ್ ಏನಿಲ್ಲ ಏನಿಲ್ಲ ಸಾಂಗ್ ಉಪೇಂದ್ರ.
ಏನಿಲ್ಲ ಅಂತ ಬಿಟ್ಬಿಡು ಬ್ರೋ.
ಓಕೆ, ಅದೇ ಯಾವ್ದು ತುಂಬಾ ಜನ ಹಾಳಾಗ್ತಾರೆ, ಹುಡುಗರು ಹಾಳಾಗ್ತಿರೋದು ಕಾರಣ ಕೊಡಿ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ವಾ? ಇದೆಯಾ?
ಇದೆ ಬ್ರೋ, ಬೇಜಾರು.
ಹೇಳ್ರು.
ಹಾಳಾಗೋದಂತೆಲ್ಲ ಏನಿಲ್ಲ bro, at end of the day ಅವ್ರವ್ರದ್ದು ಅವ್ರವ್ರ ಚಾಯ್ಸಸ್ ತಗೊಂಡ್ ಹೋಗ್ತಾ ಇರ್ತಾರೆ.
ಏನಂದ್ರೆ ಮೂವೀಸ್ ಅಲ್ಲಿರೋ ತರ ಲೈಫ್ ಇರಲ್ಲ.
ಓಕೆ, ರಿಯಾಲಿಟಿನೇ ಬೇರೆ.
Reality is completely different.
ಮಾಡ್ಕೊಂಡ್ಬಿಡ್ಬೋದು, ಹುಡುಗಿ ಮನ್ಸ ಅಳತೆ ಮಾಡಕ್ ಆಗಲ್ಲ ಅಂತ ಒಂದಿದೆ.
ಸರ್, ನೀವ್ ಹೇಳೋದು ತಪ್ಪು ಅದು.
ಹೇಗೆ?
ಹುಡ್ಗಿರ್ ತುಂಬಾ ಈಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ.
ಹೇಗೆ ಅದನ್ನೇ
ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಪಾಯಿಂಟ್ಸ್ ಹೇಳಿ ಹುಡುಗರಿಗೆ ಈಸಿ.
ಇವಾಗ ನೋಡಿ, ನೀವು ನೀವು ಹುಡುಗರಾಗಿ ನೀವೇನ್ ಯೋಚನೆ ಮಾಡ್ತೀರಾ, ಹತ್ತು ಕೊಡ್ಬೇಕು, ಇಲ್ಲಿ ದೊಡ್ಡ ದೊಡ್ಡ ಕೆಫೆಗೆ ಹೋಗ್ಬೇಕು, ಆತರ ಯೋಚನೆ ಹಾ, ಅಷ್ಟೊಂದೆಲ್ಲ ನೋಡ್ತೀರಾ.
ಪಡ್ಸಕ್ಕೆ ನಾವು ನೋಡ್ತೀವಿ.
ಬಟ್ ಹುಡುಗಿರ್ ಅಷ್ಟೊಂದೆಲ್ಲ ಒಂದ್ ಹತ್ತು ರೂಪಾಯಿ ಜುಮ್ಕಾ ಕೊಡ್ಸಿ ಖುಷಿಯಾಗಿರ್ತಾರೆ, ನಿಮ್ಮನ್ ದೇವ್ರ ತರ ನೋಡ್ತಾರೆ ನಿಜ. ಒಂದ್ ಹತ್ತು ರೂಪಾಯಿ ಡೈರಿ ಮಿಲ್ಕ್ ಕೊಡಿ, ಇಲ್ಲಾಂದ್ರೆ ನೀವ್ ನೀವ್ ಇವಾಗ ಹತ್ತು ರೂಪಾಯಿ ರೋಸ್ ಕೊಟ್ಬಿಟ್ಟೆ ಇಸ್ಕೊಂಡ್ ಹೋಗ್ಬೇಕಂತ ಅವಶ್ಯಕತೆ ಇಲ್ಲ. ವಾ- ನೀವ್ ನಡ್ಕೊಂಡ್ ಹೋಗ್ತಿದೀರಾ, ಒಂದ್ ಹೂವ ಗಿಡ ನೋಡಿದ್ರ ಅದ್ ಇಟ್ಕೊ ಎತ್ಕೊಂಡ್ಬಿಟ್ಟು ಹೋಗಿ ಫುಲ್ ಖುಷಿ ಆಗ್ತಾರೆ. ಅದೇ ಬೇಕಾಗಿರೋದು.
Devil lies in the details bro.
ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬೇಕು, ಈ ತರ ಡ್ರೆಸ್ ಕೊಡಿಸ್ಬೇಕು, ಆ ತರ ಲಕ್ಸುರಿಯಸ್ ಲೈಫ್ ಇರ್ಬೇಕು ಅಂತ.
ಅವ್ರು
ಇವಾಗ ಇತ್ತೀಚೆಗೆ ನಡೆದಿರೋ ಒಂದು ಯೂಟ್ಯೂಬ್
Even parents shows lot of love ಅಲ್ವಾ? ಅವರಿಂದ ನಾವ್ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತೀವ, to take us to huge cafes, resorts ಕರ್ಕೊಂಡು ಹೋಗಿ ಅಂತ.
ಅಂದ್ರೆ ಬೇರೆಯವ್ರು ಹೇಳಿದಾರಲ್ಲ, ತುಂಬಾ ಒಂದು ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಸ್ಯಾಲ್ರಿ ಇರ್ಬೇಕು, ಎರಡ್ ಲಕ್ಷ ಸ್ಯಾಲ್ರಿ ಇರ್ಬೇಕು.
ಅದು
ಅದು ವರ್ಕ್ ಆಗೋದು ಯಾವಾಗ? ಮದ್ವೆ ಮಾಡ್ಕೋಬೇಕು ಅಂದಾಗ ಪ್ಯಾರೆಂಟ್ಸ್ ಅದನ್ನ ಎಕ್ಸ್ಪೆಕ್ಟ್ ಮಾಡೋದ್ರಿಂದ girls be like probably parents ಇಷ್ಟ ಅನ್ನೋ ಒಂದೇ ಕಾರಣಕ್ಕೆ ಗರ್ಲ್ಸ್ ಆಕ್ಸೆಪ್ಟ್ ಮಾಡಬಹುದು, but not everyone are the same.
ಅಂದ್ರೆ ಇವಾಗ ನೀವು ರಿಯಾಲಿಟಿ, ಒಂದ್ ನಿಮಿಷ, ರಿಯಾಲಿಟಿ ಅಂತ ಅಂದ್ರೆ ರಿಯಾಲಿಟಿ ಬರ್ಬೇಕಂತ ಇವಾಗ ಬಡವ ಒಂದು ಗುಡಿಸಲಲ್ಲಿರೋ ಮನೆ ಕರ್ಕೊಂಡು ಹೋದ್ರೆ ಇರ್ತೀರಾ ನೀವು?
ಕೋರ್ಸ್ ಇರ್ಬೇಕು.
ಓಕೆ, ಅದೇ ಲವ್ ಅಂತ.
ಅದೆಲ್ಲ ಇರಲ್ಲ ಬ್ರೋ, ಬರೀ ಹೇಳಕ್.
ಅದು ರಿಯಾಲಿಟಿ.
ಸಿ, ಇವಾಗ there are times, good times ಅಂತಾನೂ ಇರುತ್ತೆ, ಬ್ಯಾಡ್ ಟೈಮ್ಸ್ ಅಂತಾನೂ ಇರುತ್ತೆ. Whichever it comes, we have to accept it ಅಲ್ವಾ? ಓಕೆ, ಒಳ್ಳೆ ಟೈಮ್ ಬಂದಾಗ್ಲೂ ಕೆಟ್ಟ ಟೈಮ್ ಬಂದಾಗ್ಲೂ ನಾವ್ ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡ್ ಇರ್ಬೇಕು ಅಷ್ಟೇ.
ಅದೇ ಲವ್ ಲೈಫ್.
ಹಾ, ಅಫ್ಕೋರ್ಸ್ ಅದೇ. ಇವಾಗ ಬ್ಯಾಡ್ ಟೈಮ್ ಬಂತು ಅಂತ ನೀನ್ ಅವ್ರನ್ನ ಬಿಡಕ್ ಆಗಲ್ವಲ್ಲ? ಯುನೋ ಅವ್ರ ಜೊತೆ ಬ್ಯಾಡ್ ಟೈಮ್ ಅಲ್ಲಿ ಇರೋದೇ ಅಲ್ವಾ ಲವ್ ಅಂದ್ರೆ? Then how can you leave them ಅಂತ.
ಓಕೆ, ಇದು ಕರೆಕ್ಟ್ ಆನ್ಸರ್ ಇದೆ. ಬಟ್ ಇನ್ನೊಂದು ಕ್ವಶನ್ ಕೇಳ್ಬೇಕಂದ್ರೆ, ಈ ಈ ಒಂದು ಕ್ವಶನ್, ಈ ಒಂದು ನಡೀತಿರೋ ಜನರೇಷನ್ ಹುಡುಗರು ಜಾಸ್ತಿ ಮೋಸ ಮಾಡ್ತಿದ್ರ, ಹುಡುಗಿರು ಜಾಸ್ತಿ ಮೋಸ ಮಾಡ್ತಿದ್ರ?
ಇಬ್ರು ಒಟ್ಟಿಗೆ ಮೋಸ ಮಾಡ್ತಾ ಇದಾರೆ.
ಫಿಫ್ಟಿ ಫಿಫ್ಟಿ ಅಂತ.
ಈಕ್ವಾಲಿಟಿ ಬ್ರೋ.
ನಮ್ಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇವಾಗ ಹೇಳ್ಕೊಡ್ತಾರೆ.
ಈಕ್ವಾಲಿಟಿ ಅಂತನಾ? ಓಕೆ, ಮತ್ತೇನ್ ಕೇಳ್ಬೇಕು ಕ್ವಶನ್?
ಎಲ್ಲ ಬರ್ದಿದ್ಯಲ್ಲ ಬ್ರೋ, ಈಕ್ವಾಲಿಟಿ ಆಗಿ ನಡಿಬೇಕು ಅಂತ.
ಅದು ಈಕ್ವಾಲಿಟಿ ಇದೆ.
ಬೇರೆ ಯಾವ್ದು ನಮ್ ಪೊಲಿಟಿಕ್ಸ್ ಅಲ್ಲಿ ಫಾಲೋ ಮಾಡಲ್ಲ, ಅಟ್ಲೀಸ್ಟ್ ಇದು ಮಾತ್ರ ಪ್ರಿಯಾಂಬಲ್ ಅಲ್ಲಿ ಫಾಲೋ ಮಾಡ್ಲಿ ಅಂತ.
ಓಕೆ.
ಮನ್ಸಲ್ಲಿ
ಅಂದ್ರೆ ಹುಡುಗಿರ್ ಮನ್ಸನ್ನ ಅಳಿಯಕ್ಕಾಗಲ್ಲ ಅಂತಾರಲ್ವಾ?
ಹುಡುಗರಿಗೆ ಅರ್ಥ ಆಗಲ್ಲ.
ಅರ್ಥ ಆಗೋದು ತುಂಬಾ ಕಷ್ಟ.
ಬ್ರೋ, ಕೇಳಿ, ಹುಡುಗಿರ್
ಪಕ್ಕದಲ್ಲಿ ಫ್ರೆಂಡ್ ಆಗಿ ಒಬ್ನಿದ್ದಾನೆ, ಇವ್ನಿಗೆ ನಿಜವಾಗ್ಲೂ ಇಲ್ಲಿವರೆಗೂ ಅರ್ಥ ಆಗಿಲ್ಲ.
ಬ್ರೋ, ಹುಡುಗಿರ್ ಆಕ್ಚುಲಿ ತುಂಬಾ ಈಸಿ ಬ್ರೋ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ತುಂಬಾ ಈಸಿ.
ತುಂಬಾ ಕಷ್ಟ ಪಡ್ತಾ ಇದಾರಲ್ಲ ಹುಡುಗರು, ಅದಕ್ಕೆ ಏನ್ ಸಜೆಷನ್ ಕೊಡ್ತೀರಾ ನೀವು?
ನೀವು ಇವ್ರ ಏನೋ
ಏನೋ ದೊಡ್ಡದಾಗ್ ಮಾಡ್ಬೇಕು ಅಂತ ಅನ್ಕೋಬೇಡಿ.
ಆ,
ಇರೋದೆಲ್ಲ ಚಿಕ್ಕದೆ, ಅದನ್ನ ಚಿಕ್ಕದಾಗೆ ನೋಡಿ, ದೊಡ್ಡದಾಗ್ ನೋಡ್ಬೇಡಿ ಅಷ್ಟೇ.
ನಮ್ ಹುಡುಗರ್ ಮನ್ಸು ದೊಡ್ಡದಲ್ವಾ, ಅದಕ್ಕೆ ದೊಡ್ಡದಾಗ್ ನೋಡ್ತಾರೆ.
ನಾವು ಹುಡುಗಿರ್
ದೊಡ್ಡದು ತಪ್ಪ.
ನಾವು ಹುಡುಗಿರು ಪ್ರೀತಿ ಕೊಡೋದ್ರಲ್ಲಿ ತುಂಬಾ ದೊಡ್ಡದು.
ಹುಡುಗರು ಅದಕ್ಕಿಂತ ಜಾಸ್ತಿ ಕೊಡ್ತಾರಲ್ವ, ಹಿಸ್ಟ್ರಿನೇ ಇದೆಯಲ್ವಾ?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನೋಡಿದ್ರಲ್ಲ ಗೆಳೆಯರೆ, ಯಾವ ರೀತಿ ಒಂದು ನಮ್ಮ ಒಂದು ಜನತೆ, ಕರ್ನಾಟಕದ ಜನತೆ ಯಾವ ರೀತಿ ಅವರು ಮನದಾಳ ಮಾತುಗಳನ್ನ ಎಷ್ಟು ಆ, ನೊಂದ ಪ್ರೇಮಿಗಳು ಅವರ ನೋವದ ನೋವನ್ನ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂತ ನಿಮ್ಗೆ ಆ, ತಿಳಿಸ್ಕೊಟ್ಟಿದೀವಿ ನಮ್ಮ ಒಂದು ವಿಡಿಯೋದಲ್ಲಿ. ಯಾವ ರೀತಿ ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲ ಈಕ್ವಲ್, ಬಟ್ ಅವ್ರಿಗಾಗುವ ಒಂದು ಅನ್ಯಾಯಗಳಾಗ್ಲಿ ಒಂದು ಈಕ್ವಾಲಿಟಿ ಆಗ್ಲಿ ಯಾವ ರೀತಿ ಒಂದು ಜನತೆ ಬಾಯಿಂದ ಅವ್ರವ್ರ ಒಪಿನಿಯನ್ ಒಂದು ಹೇಳಿದ್ದಾರೆ. ನಿಮ್ಗೆಲ್ಲ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ರೀತಿಯ ಒಂದು ಇಂಟ್ರೆಸ್ಟ್ ಟಾಪಿಕ್ಗಳನ್ನ ತಗೊಂಡು ನಿಮ್ ಜೊತೆ ಬರ್ತಾ ಇರ್ತೀವಿ. ನೀವು ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು. ನಿಮ್ಗೆ ಯಾವ್ದಾದ್ರು ಬೇರೆ ತರ ಒಂದು ವಿಡಿಯೋಸ್ ಬೇರೆ ಟಾಪಿಕ್ ಬಗ್ಗೆ ಮಾಡ್ಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಆ- ಅದ್ರ ಬಗ್ಗೆ ಒಂದು ಪಬ್ಲಿಕ್ ಒಪಿನಿಯನ್ಸ್ ತಗೊಳಕ್ಕೆ ಟ್ರೈ ಮಾಡಿ. ನೋಡ್ತಾ ಇರಿ, ನಗ್ತಾ ಇರಿ, ಯಾವ್ದನ್ನು ಜಾಸ್ತಿ ಮನ್ಸ್ಗೆ ಹಾಕೋಬೇಡಿ. ಬರ್ತೀನಿ ಗೆಳೆಯರೆ, ಬಾಯ್.